ಮೌನದ ಶಕ್ತಿ ಒಂದು ಆಳವಾದ ಜೀವನ ಪಾಠ. ಮೌನ ಇದು ಕೇವಲ ಮಾತಿನ ಕೊರತೆಯಲ್ಲ, ಇದು ಆಂತರಿಕ ಶಾಂತಿ, ಮನಸ್ಸಿನ ಆಳವಾದ ಚಿಂತನೆಯ ಪ್ರತಿಬಿಂಬ. ಮೌನವೇ ನಮ್ಮ ನಿಜವಾದ ಭಾವನೆಗಳನ್ನ, ಆತ್ಮದ ಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳುವ ದಾರಿ. ನಿಶ್ಚಲತೆಯಲ್ಲಿ ಇರುವ ನದಿ ಹೊರಹೋಗುವ ಮೊದಲು ಹೇಗೆ ಆಳವಾಗಿ ಹರಿದು ಹೋಗುತ್ತೋ ಹಾಗೆಯೇ ಮೌನವು ಆಂತರಿಕ ತಳಮಳದ ಪ್ರತಿಕೃತಿಯಾಗಿದೆ. ಮಾತುಗಳು ಎಷ್ಟೇ ಪ್ರಭಾವಶಾಲಿಯಾದರೂ ಕೆಲ ಕ್ಷಣಗಳಲ್ಲಿ ಮೌನ ನೀಡುವ ಸಂದೇಶವು ಶಬ್ದಗಳಿಗಿಂತ ಶಕ್ತಿಶಾಲಿಯಾಗಿರುತ್ತೆ. ಮೌನದ ಅರ್ಥವೇನು? ಮೌನ ಎಂದರೆ ಮಾತಾಡದೇ ಇರೋದು ಅಂತ ಅಲ್ಲ. ಮೌನ ಎಂದರೆ ಮನಸ್ಸಿನ ಶಾಂತಿ, ಭಾವನೆಗಳ ನಿಯಂತ್ರಣ ಮತ್ತು ಅನವಶ್ಯಕ ಪ್ರತಿಕ್ರಿಯೆಗಳ ತಗ್ಗಿಸುವಿಕೆ. ಮೌನವು ಹೊರಜಗತ್ತಿನ ಗದ್ದಲವನ್ನು ಪಕ್ಕಕ್ಕಿರಿಸಿ ಒಳಗಿನ ಧ್ವನಿಯನ್ನ ಅರಿಯುವ ಶಕ್ತಿ ನೀಡುತ್ತೆ. ಕೆಲವೊಮ್ಮೆ ವ್ಯಕ್ತಿ ಮನುಷ್ಯರಿಂದ ದೂರವಿರಲು ಅಲ್ಲ, ತನ್ನಲ್ಲಿರುವ ಆತಂಕ, ಆಲೋಚನೆಗಳ ಗದ್ದಲದಿಂದ ಮುಕ್ತವಾಗಲು ಮೌನವನ್ನು ಆರಿಸಿಕೊಂಡಿರ್ತಾನೆ. ಇದು ಆತ್ಮಶ್ರವಣದ ಪ್ರಾರಂಭ, ಅಂತರಾಳದ ಶಾಂತಿಗೆ ದಾರಿ. ಮೌನ ಎಷ್ಟು ಮಹತ್ವದ್ದು? ನಿತ್ಯ ಶಬ್ದದ ಗದ್ದಲದ ನಡುವೆ ಮೌನವೇ ನಮ್ಮ ಆತ್ಮಕ್ಕೆ ಅರಮನೆಯಂತ ಶಾಂತಿಯ ತಾಣ. ನಿಮ್ಮ ಆಲೋಚನೆಗಳ ಸ್ಫೂರ್ತಿಗೆ, ನಿಮ್ಮ ನಿಜವಾದ ಆತ್ಮಬಲವನ್ನು ಅರಿಯಲು ಮೌನವೇ ಸರಿಯಾದ ಮಾರ್ಗ. ಇದು ಕೇವಲ ತಾತ್ವಿಕ ಮಾತಲ್ಲ, ಜೀವನದಲ್ಲಿ ಹತ್ತಾರು ಉದಾಹರಣೆಗಳಿವೆ. ಗಾಂಧೀಜಿ ಮೌನದ ಉಪವಾಸದ ಮೂಲಕ ಧ್ವನಿಸದ ಸತ್ಯವನ್ನು ಸಾರಿದವರು. ಬುದ್ಧನು ಮೌನದ ಮೂಲಕ ಸಾವಿರಾರು ಜನರಿಗೆ ಧ್ಯಾನದ ದಾರಿಯನ್ನು ತೋರಿದ ಮಹಾನ್ ಪ್ರಜ್ಞಾವಂತ. ಅವರ ಮೌನವೇ ಶ್ರೇಷ್ಠ ಮಾತಿನಂತಿತ್ತು. ಯಾವಾಗ ವ್ಯಕ್ತಿಯು ಮೌನವಾಗ್ತಾನೆ? ಮನುಷ್ಯನು ಮೌನವಾಗುವುದಕ್ಕೆ ವಿವಿಧ ಆಂತರಿಕ ಕಾರಣಗಳಿವೆ. ಅವುಗಳು ಆತನ ಭಾವನೆಗಳು, ಅನುಭವಗಳು ಮತ್ತು ಜೀವನದ ಅವಸ್ಥೆಗಳ ಪ್ರತಿಫಲವಾಗಿದೆ. ಆಘಾತದ ಬಳಿಕ ಏನಾದರೂ ಆಘಾತಕಾರಿ ಘಟನೆ, ಆತ್ಮೀಯರ ಅಗಲಿಕೆ, ದುರಂತ ಅಥವಾ ಹೃದಯ ವಿದ್ರಾವಕ ಘಟನೆ ಮನುಷ್ಯನನ್ನ ಮೌನದ ದಡಕ್ಕೆ ಕರೆದೊಯ್ಯುತ್ತೆ. ಈ ವೇಳೆ ಮಾತುಗಳು ಕಾಣೆಯಾಗ್ತವೆ. ಮನಸ್ಸು ತನ್ನೊಳಗೆ ಒಲುಮೆಯ ನೆರಳನ್ನು ಹುಡುಕ್ತದೆ. ಆತ್ಮಚಿಂತನೆಯ ಸಮಯದಲ್ಲಿ ಜೀವನದ ಅರ್ಥ, ಗುರಿ ಮತ್ತು ನಿಜವಾದ ನೆಮ್ಮದಿ ಹುಡುಕ್ತಿರುವಾಗ ಮನುಷ್ಯ ಹೊರಗಿನ ಶಬ್ದಗಳಿಂದ ದೂರವಾಗಿ ತನ್ನೊಳಗಿನ ತಾಳ್ಮೆಯೊಂದಿಗೆ ಮಾತನಾಡ್ತಾನೆ. ಈ ದ್ವಂದ್ವ ಮೌನದಲ್ಲಿ ನಡೆಯುತ್ತೆ. ಅವಮಾನ ಅನುಭವಿಸಿದಾಗ ತಿರಸ್ಕಾರ, ನಿರ್ಲಕ್ಷ್ಯ ಅಥವಾ ಅವಮಾನ ಮನುಷ್ಯನಿಗೆ ತನ್ನ ಭಾವನೆಗಳನ್ನು ಒಳಗೆ ಹಿಡಿದಿಡುವಂತೆ ಮಾಡುತ್ತೆ. ಈ ಮೌನವು ನೋವಿನ ನಿಜವಾದ ಆಳವನ್ನು ತಿಳಿಸುತ್ತೆ. ಆತ್ಮಸ್ಥೈರ್ಯ ನಿರ್ಮಾಣದ ವೇಳೆ ಕೆಲವರು ಪ್ರತಿಯೊಂದು ಮಾತಿಗೂ ಪ್ರತಿಕ್ರಿಯೆ ನೀಡುವುದನ್ನು ಬಿಟ್ಟು ಮೌನದ ಮೂಲಕ ತಮ್ಮ ಶಕ್ತಿಯನ್ನು ನಿಯಂತ್ರಿಸಿ ಸ್ಥಿತಪ್ರಜ್ಞೆಯ ಹಾದಿ ಹಿಡಿದುಕೊಳ್ತಾರೆ. ಇದು ಸಾಮರ್ಥ್ಯದಿಂದ ಕೂಡಿದ ಮೌನ. ಮೌನವೆಂಬುದು ದೌರ್ಬಲ್ಯದ ಲಕ್ಷಣವಲ್ಲ, ಅದು ಪ್ರಬುದ್ಧತೆ, ನೋವಿನ ಪ್ರತಿಬಿಂಬ ಅಥವಾ ಬದುಕಿನ ತಾತ್ವಿಕ ಅನ್ವೇಷಣೆಯ ಪಥ. ಮೌನ ಹೇಗೆ ವ್ಯಕ್ತಿಗೆ ಆವರಿಸುತ್ತೆ? ಮೌನವು ಒಂದೆಡೆಯಿಂದಲೇ ಬರುವುದಿಲ್ಲ, ಇದು ಜೀವನದ ಅನುಭವಗಳ ಸಂಕಲನ. ಕೆಲವೊಮ್ಮೆ ಅದು ನೋವಿನಿಂದ ಹುಟ್ಟುತ್ತೆ, ಕೆಲವೊಮ್ಮೆ ಅದು ತಾಳ್ಮೆಯಿಂದ ಹೊಳೆಯುತ್ತೆ. ಮೌನವು ಅಲ್ಪ ಮಟ್ಟದಲ್ಲಿ ತಾಳ್ಮೆಯ, ಶಿಸ್ತಿನ, ಧೈರ್ಯದ, ಪ್ರಜ್ಞೆಯ ಮತ್ತು ಸಮಾಧಾನದ ನೈಜ ಮಿಶ್ರಣ.
ಕೆಲವರು ಇಚ್ಛೆಯಿಂದ ಮೌನವಾಗ್ತಾರೆ, ಕೆಲವರು ಸಂದರ್ಭಗಳಿಂದ ಮೌನವಾಗ್ತಾರೆ. ಆದರೆ ಎಲ್ಲರಲ್ಲೂ ಮೌನವು ಆವರಿಸುವುದರ ಹಿಂದೆ ಆಳವಾದ ಕಥೆ ಇದೆ. ಅದು ಶಬ್ದವಿಲ್ಲದ ಜೀವನದ ಅನುವಾದ. ಮೌನದ ಶಕ್ತಿ ಜೀವನದಲ್ಲಿ ಹೇಗೆ ನೆರವಾಗುತ್ತೆ? ಮೊದಲನೇದಾಗಿ ಆತ್ಮಶಕ್ತಿಯ ಬೆಳವಣಿಗೆ. ಮನುಷ್ಯ ಮೌನವಾಗಿದ್ದಾಗ ಅವನ ಮನಸ್ಸು ತನ್ನೊಳಗಿನ ಶಕ್ತಿಯನ್ನು ಗುರುತಿಸಲು ಆರಂಭಿಸುತ್ತೆ. ನಾನು ಯಾರು, ನಾನು ಏಕೆ ಬದುಕ್ತಿದ್ದೇನೆ ಎಂಬಂತಹ ಆಳವಾದ ಪ್ರಶ್ನೆಗಳಿಗೆ ಉತ್ತರ ಹುಡುಕೋದು ಈ ಮೌನದ ಫಲ. ಇದು ಆತ್ಮಜ್ಞಾನಕ್ಕೆ ದಾರಿ ಮಾಡುತ್ತೆ. ಎರಡನೇದಾಗಿ ಅನವಶ್ಯಕ ಮಾತುಗಳಿಂದ ರಕ್ಷಣೆ. ಕೆಲವೊಮ್ಮೆ ಮಾತುಗಳಿಂದಾಗಿ ಸಂಬಂಧಗಳು ಹಾಳಾಗ್ತವೆ. ಮೌನ ಪ್ರತಿಸ್ಪಂದನೆ ಮಾಡುವ ಬದಲು ಶಾಂತವಾಗಿರುವ ಬುದ್ಧಿಯನ್ನ, ತಾಳ್ಮೆಯನ್ನ ನಮಗೆ ತಿಳಿಸ್ತದೆ. ಮೂರನೇದಾಗಿ ಆತ್ಮ ಪರಿಕಲ್ಪನೆ. ದಿನನಿತ್ಯ ಒತ್ತಡದಿಂದ ದೂರವಿದ್ದು ಮೌನದಲ್ಲಿರುವಾಗ ಜೀವನದಲ್ಲಿ ನಾವೇನು ಸಾಧಿಸ್ತಿದ್ದೇವೆ, ನಾವು ಯಾವ ದಾರಿಯಲ್ಲಿ ಸಾಗ್ತಿದ್ದೇವೆ ಎಂಬ ಆತ್ಮ ಪರಿಶೀಲನೆಗೆ ಮೌನವು ದಾರಿ ಮಾಡಿಕೊಡುತ್ತೆ. ನಾಲ್ಕನೇದಾಗಿ ಬಲವರ್ಧನೆ ಮತ್ತು ದೃಢತೆ. ಮೌನದ ಮೌಲ್ಯವನ್ನು ತಿಳಿದವರು ಎಷ್ಟೇ ಕಷ್ಟದ ಪರಿಸ್ಥಿತಿ ಬಂದರೂ ಕುಗ್ಗದೆ ಧೈರ್ಯದಿಂದ ಎಲ್ಲ ಸವಾಲುಗಳನ್ನು ಎದುರಿಸುವ ಶಕ್ತಿ ಹೊಂದಿರ್ತಾರೆ. ಐದನೇದಾಗಿ ಶ್ರವಣ ಶಕ್ತಿಯ ಬೆಳವಣಿಗೆ. ಮಾತು ಕಡಿಮೆ ಮಾಡಿದವನು ಹೆಚ್ಚು ಕೇಳಲು ಆರಂಭಿಸ್ತಾನೆ. ಮಾತು ಕಡಿಮೆ ಮಾಡಿದವರು ಜನರ ನೋವಿಗೆ ಹೆಚ್ಚು ಸ್ಪಂದಿಸ್ತಾರೆ. ಮೌನವು ಬಲಹೀನತೆಯ ಗುರುತೆ. ಇದು ಬಹಳ ದೊಡ್ಡ ತಪ್ಪು. ಮೌನವು ಸೋಲಿನ ಗುರುತಲ್ಲ, ಅದು ಗೆಲುವಿನ ಅಸ್ತ್ರ. ಕೆಲವೊಮ್ಮೆ ಮೌನವನ್ನ ದೌರ್ಬಲ್ಯ ಎಂದು ಭಾವಿಸಬಹುದು. ಆದರೆ ಮೌನವಾಗಿರುವ ವ್ಯಕ್ತಿಯು ಎಲ್ಲವನ್ನೂ ಕೇಳ್ತಾನೆ, ಎಲ್ಲವನ್ನೂ ನೋಡ್ತಾನೆ. ಆದರೆ ಪ್ರತಿಕ್ರಿಯಿಸುವುದು ಮಾತ್ರ ಜಾಣ್ಮೆಯಿಂದ. ಮೌನವೆಂದರೆ ಶಕ್ತಿಯ ಸಮುದ್ರ. ತನ್ನೊಳಗಿನ ಭಾವನೆಗಳನ್ನು ಬಲಪಡಿಸಿಕೊಂಡು ಶ್ರದ್ಧೆಯಿಂದ ಬದುಕುವ ಶಕ್ತಿಯ ಮಾರ್ಗ. ಜೀವನದಲ್ಲಿ ಮೌನವನ್ನ ಹೇಗೆ ಅಳವಡಿಸಿಕೊಳ್ಬೇಕು? ಪ್ರತಿದಿನ ಕೆಲವು ನಿಮಿಷಗಳನ್ನ ಮೌನಕ್ಕೆ ಮೀಸಲಿಡಿ. ಟಿವಿ, ಮೊಬೈಲ್ ಮತ್ತು ಸಂಗಾತಿಯಿಂದ ದೂರವಿರಿ. ನಿಮ್ಮೊಳಗಿನ ಶಾಂತಿಯ ಧ್ವನಿಯನ್ನ ಕೇಳಲು ಸಾಧ್ಯವಾಗುತ್ತೆ. ಪ್ರತಿಯೊಂದು ಮಾತಿಗೂ ಪ್ರತಿಕ್ರಿಯೆ ನೀಡಬೇಕೆಂಬ ನಿಯಮವಿಲ್ಲ. ಎಲ್ಲವೂ ತಕ್ಷಣ ಮಾತನಾಡಿ ಪರಿಹರಿಸಬೇಕಾಗಿಲ್ಲ. ಕೆಲವೊಮ್ಮೆ ಮೌನವೇ ಉತ್ತಮ ನಿರ್ಧಾರ. ಮೌನದ ಸಮಯದಲ್ಲಿ ಆತ್ಮ ಪರಿಶೀಲನೆ ಮಾಡಿ. ನೀವು ಏನು ಕಲಿತೀರಿ, ಏನು ಬೇಕು, ಏನು ತ್ಯಜಿಸಬೇಕು ಎಂಬುದರ ಬಗ್ಗೆ ಚಿಂತನೆ ಮಾಡಿ. ಕೊನೆಯದಾಗಿ, ಮೌನ ಇದು ಕೇವಲ ಒಂದು ನಿಶಬ್ದ ಅವಸ್ಥೆ ಅಲ್ಲ, ಇದು ಜೀವದ ಗಂಭೀರತೆ. ಮಾತುಗಳಿಂದ ಆಕರ್ಷಣೆ ಮಾಡುವವರು ಕ್ಷಣಿಕವಾಗಿ ಇಷ್ಟವಾಗಬಹುದು, ಆದರೆ ಮೌನದಿಂದ ರೂಪುಗೊಂಡವರು ಶಾಶ್ವತ ಬೆಳಕಿನ ದಾರಿಯಲ್ಲಿ ನಡೆದು ಬರ್ತಾರೆ. ನಿಮಗೆ ಮೌನವಾಗಿರುವ ಅಗತ್ಯವಿಲ್ಲ, ಆದರೆ ಮೌನದ ಅಂತರಾಳ ಶಕ್ತಿಯನ್ನ ತಿಳಿದುಕೊಳ್ಳೋದು ಅತ್ಯವಶ್ಯಕ. ಯಾಕೆಂದರೆ ಈ ಪ್ರಪಂಚದಲ್ಲಿ ಶಬ್ದದಿಂದ ಪ್ರಭಾವಿತರಾದವರು ಕಡಿಮೆ, ಮೌನದಿಂದ ಪ್ರಬಲರಾದವರೇ ಹೆಚ್ಚು ಬದಲಾವಣೆ ತಂದಿದ್ದಾರೆ.